ಇದು ಬಾಬುರಾಯನ ಕೊಪ್ಪಲಮ್ಮ. ಎಲ್ಲ ತಡೆ ಹೊಡ್ಸ್ಕೊಂಡು ಹೋಯ್ತವ್ರೆ.
ಎಷ್ಟು ಚೆನ್ನಾಗಿತ್ತು ನೋಡಮ್ಮ ಇಲ್ಲಿ.
ಅಣ್ಣ, ಕಾರ್ ಹೋಯ್ತದಲ್ವಾ? ಅಯ್ಯೋ, ಹೆಸರು
Wow Jiya, wow Jiya.
Hi guys, welcome back to my channel Sangeetha Sridhar Vlogs. ಯಾರು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಅವರು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಒಂದು ವ್ಲಾಗ್ ಯಾವುದು ಅಂತಂದರೆ, ನಾನು ನಮ್ಮ ಮನೆಯವರು ಮತ್ತು ಪಾಪು ಎಲ್ಲ ಆರತಿ ಉಕ್ಕಡಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೇ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸಿ, ಅವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಮನೇಲಿ ಪೂಜೆ ಎಲ್ಲ ಮಾಡಿ ಹೊರಗಡೆನೂ ಹೋಗಿದ್ದು ಬಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ನಮ್ಮ ಅತ್ತೆ ಊರಿಗೆ ಹೋಗಿದ್ರು. ಸೊ ನಾನು ಮ ನಮ್ಮ ಮನೆಯವರು ಮತ್ತು ಪಾಪು ಇಷ್ಟು ಜನ ಹೋಗೋಣ ಬರೋಣ ಅಂತ ಹೋದ್ವಿ. aarathi ukkada ಅಂದರೆ ಅದೊಂದು ದೇವ ದೇವರ ಒಂದು ಕ್ಷೇತ್ರ. ಇಲ್ಲಿರೋರ್ಗೆಲ್ರಿಗೂ ಗೊತ್ತಿರುತ್ತೆ, ಮೈಸೂರು ಮಂಡ್ಯ ಸೈಡ್ ಅವರೆಲ್ರಿಗೂ ಚಿರಪರಿಚಿತ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಇವಾಗ ಏನಾದರೂ ಒಂದು ದೃಷ್ಟಿದೋಷ ಅಥವಾ ಏನಾದರೂ ಒಂದು ನೆಗೆಟಿವ್ ವೈಬ್ಸ್ಗಳು ಅಥವಾ ಏನೋ ಒಂದು ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತಲ್ಲ, ಸೊ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ನಮಗೆ ನಂಬಿಕೆ. ಅಂದರೆ ನಾವು ಪ್ರಾಕ್ಟಿಕಲ್ ಆಗಿ ನಾವು ಕೂಡ ಅದನ್ನು ಫೀಲ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರನೇ ಇಲ್ಲಿ ಜನಗಳಿಗಂತೂ ನಮಗೆಲ್ರಿಗೂ ತಿಂಗ್ಳಿಗೊಂದ್ಸರಿ ಅಥವಾ ಒಬ್ಬೊಬ್ಬರು ಎರಡು ತಿಂಗ್ಳಿಗೊಂದ್ಸರಿ ಆ ಥರ ಒಂದು ಟೈಮ್ ಗ್ಯಾಪ್ ತಗೊಂಡು ಹೋಗಿದ್ದು ಬರೋದು ನಮ್ಮ ಮೊದಲಿಂದ ರೂಢಿ. ಏನಾದರೂ ಒಂದು ಕೆಲಸ ಕೈಗೂಡ್ತಾ ಇಲ್ಲ ಅಥವಾ ಏನಾದರೂ ಒಂದು ವಿಷಯದಲ್ಲಿ ಸ್ಟಕ್ ಆಗ್ತಾಯಿದೆ, ಮುಂದುವರಿಯೋಕ್ಕಾಗ್ತಾಯಿಲ್ಲ ಅಥವಾ ಒಂದು ಲೇಸಿನೆಸ್ ಫೀಲ್ ಆಗ್ತಾಯಿದೆ ಅಂತಂದರೆ ನಾವು ಫಸ್ಟ್ ಹೋಗೋದೇ ಆರತಿ ಉಕ್ಕಡಕ್ಕೆ. ಇಲ್ಲಿ ಹೋಗಿ ತಡೆ ಓಡಿಸ್ಬಿಟ್ರೆ ನಮಗೇನೋ ಒಂಥರ ಒಂದು ಮೈಂಡ್ ರಿಲೀಫ್ ಆಗುತ್ತೆ. ಸೊ ಅದು ನಿಜವಾಗ್ಲೂ ಎಷ್ಟೊಂದು ಜನ ಅಲ್ಲಿ ಹರಕೆ ಹೊತ್ಕೊಂಡು ಅಲ್ಲಿ ಏನು ಹರಕೆ ಎಲ್ಲ ತೀರ್ಸೋಕ್ಕೂ ಕೂಡ ಬಂದಿರ್ತಾರೆ. ಸೊ ಅದರಿಂದ ನೋಡಿ, ಇದೇನೇ ಅದು ಕ್ಷೇತ್ರ, ಅಹಲ್ಯಾದೇವಿ ಅಂತ ದೇವರ ಹೆಸರು.
ಅಲ್ಲಿ ತಡೆ ಹೊಡಿತಾರೆ. ತಡೆ ಹೊಡೆಯೋದು ಅಂತಂದರೆ ಮೊಟ್ಟೆ ಮತ್ತು ಮಡಿಕೆ ಎಲ್ಲ ಇಟ್ಟು ಏನೋ ಸಮ್ ಪ್ರೊಸೀಜರ್ ಇದೆ ಅಲ್ಲೂ. ಮತ್ತು ಇನ್ನೊಂದು ನೀರಿದೆ, ಆ ನೀರ ಹತ್ರ ಕಲ್ಲಿಟ್ಬಿಟ್ಟು ಆ ಕಲ್ಲು ಚಿಕ್ಕ ಚಿಕ್ಕ ಕಲ್ಲುಗಳಿರುತ್ತೆ, ಅದರಲ್ಲೂ ಕೂಡ ತಡೆ ಹೊಡಿಸ್ತಾರೆ ನೋಡಿ, ಅದೇ ದೇವರು. ಸೊ ನಾನು ನಮ್ಮ ಮನೆಯವರು ಪಾಪು ಎಲ್ಲ ಹೋದ್ವಿ. ಫಸ್ಟು ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಪಾಪುಗೂ ಯಂತ್ರ ಎಲ್ಲ ತೊಗೊಂಡು ತಡೆ ಹೊಡೆಸ್ಕೊಂಡು ಹೊರಡೋಣ ಅಂತಂದ್ಬಿಟ್ಟು ಬಂದ್ವಿ. ಎಕ್ಸ್ಟ್ರಾ ಅಲ್ಲಿ ದೇವ್ರದ್ದು ಹೂ ಕೊಟ್ಟಿದ್ದಾರಲ್ಲ, ಅದನ್ನು ಕಾರ್ ಹತ್ರ ಹಾಕ್ಕೊಂಡ್ವಿ. ಸೊ ಕಾರ್ಗೂ ಕೂಡ ದೇವ್ರಿಗೆ ಹತ್ರ ಇಟ್ಬಿಟ್ಟು ಹಾರ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ತೊಗೊಂಬಂದು ಹಾಕಿದ್ವಿ. ಸೊ ಇಲ್ಲಿ ಬಂದರೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ. ಬೇರೆ ಕಡೆನೂ ತಡೆ ಹೊಡಿತಾರೆ, ಬಟ್ ನಮ್ಗೆ ಅಲ್ಲಿ ಅಂದರೆ ಅಷ್ಟು ನಮಗೆ ಇಲ್ಲಿ ಅಷ್ಟು ನಮಗೆ ಒಂದು ರಿಸಲ್ಟು ಸಿಗಲ್ಲ ಅಂತ ಹೇಳ್ಬೋದು. ಇಲ್ಲಂತೂ ನಾವು ಏನೇ ಒಂದು ಕೆಲಸ ಸ್ಟಕ್ ಆಗ್ತಾಯಿದೆ, ಸ್ವಲ್ಪ ಹಿಂದೇಟು ಹೊಡಿತಾ ಇದೆ ಅಂತಂದಾಗ ಅಲ್ಲಿ ಈ ಥರ ಏನೋ ತಡೆ ಆಗಿದೆ, ಅಡೆತಡೆ ಆಗಿದೆ ಅಂತ ಅರ್ಥ. ಅದಕ್ಕೇ ತಡೆ ಹೊಡೆಯೋದು ಅಂತ ಅರ್ಥ. ಸೊ ನಮ್ಮ ಮನೆಯವ್ರು ಅಲ್ಲೇ ಪೂರಿ ಮತ್ತು ಮಿಕ್ಸ್ಚರ್ ತೊಗೊಂಡ್ರು, ಅಲ್ಲೆಲ್ಲ ಚೆನ್ನಾಗಿರುತ್ತೆ. ಈ ಥರ ಸ್ಟ್ರೀಟ್ ಫುಡ್ಸ್ ಥರ ಮಾಡ್ತಾ ಇರ್ತಾರಲ್ವ ಮಾಮೂಲಿ ದೇವ್ರ ಕ್ಷೇತ್ರಗಳಲ್ಲಿ, ಸೊ ಆ ಥರ. ಸೊ ಅಲ್ಲಿ ಹೋಗ್ಬಿಟ್ಟು ಬರಬೇಕಾದ್ರೆ ನಾವು ಈ ರೂಟಿಂದ ಬಂದ್ವಿ. ಬೇರೆ ಕಡೆ ಇಲ್ಲಿ ನೋಡಿ ಆಲೆ ಮನೆ ಎಲ್ಲ ಈ ಕಡೆ ಇದೆ. ಸೊ ನಾವು ನಾರ್ಮಲ್ ಮೇನ್ ರೋಡಿಂದ ಹೋಗ್ಬೇಕಾದ್ರೆ ಆ ಕಡೆಯಿಂದ ಹೋದ್ವಿ, ಶ್ರೀರಂಗಪಟ್ಟಣ ಆ ಕಡೆಯಿಂದ. ಸೊ ಮನೆಗೆ ವಾಪಸ್ ಹೋಗ್ಬೇಕಾದ್ರೆ ಇಲ್ಲಿ ಆನ್ the way ಬೇರೆ ರೂಟಿಂದ ಹೋಗೋಣ ಅಂತಂದ್ಬಿಟ್ಟು ಸೇಮ್ ಅದೇ ರೂಟು ಅದೇ ರೋಡು, ನನಗಂತೂ ಬೇಜಾರು. ಸೊ ಅದಕ್ಕೋಸ್ಕರ ಇಲ್ಲಿ ಹಳ್ಳಿ ಮೇಲಿಂದ ಹೋದರೆ ನನಗೆ ತುಂಬ ಇಷ್ಟ ಈ ಥರ ಒಂದು ಬೇರೆ ಒಂದು ಕಟ್ ರೋಡಿಂದ ಹೋದರೆ ಅದು ಹಳ್ಳಿಗಳ ಮೇಲೆ ಹೋಗುತ್ತಲ್ವ, ಅದರಿಂದ. ಸೊ ಆನ್ the way ಎಲ್ಲ ಪ್ಲೇಸಸ್ ಎಲ್ಲ ಚೆನ್ನಾಗಿತ್ತು ಅಲ್ಲಿ. ಇಲ್ಲಿ ಹೋದರೆ ನೀವು
ಏಯ್ ಇದು
ರಾಜಾಹುಲಿ
ನೋಡ್ಬೋದು
ರಾಜಾಹುಲಿ.
ರಾಜಾಹುಲಿ.
ಏ ಅದು ಅಲ್ಲ, ಅದು ಇದು ಚಿಕ್ಕರಸಿನ ಕೆರೆ ಅಲ್ವಾ?
ಯಾವುದಪ್ಪ ಎಷ್ಟೊಂದು ಮೂವೀಸ್ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ.
ಹ್ಞೂ
ಎರಡು ಹಸುಗಳು ಇರೋ ಥರದ್ದು ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ ನೋಡಿ.
ಓ, ಇಲ್ಲೇನಾ ಶೂಟಿಂಗ್ ತೆಗ್ದಿರೋದು? ಇದೊಂದೇ ಅಲ್ಲಮ್ಮ, ಎಷ್ಟೊಂದು ಶೂಟಿಂಗ್ ತೆಗ್ದಿವ್ರು ಇಲ್ಲಿ.
ಹ್ಞೂ ಹತ್ರಕ್ಕೆ ಹೋಗಿ ತಗೋಬತ್ತೀಯಾ?
ಬನ್ನಿ ಹೋಗೋಣ, ಹೋಗೋದು.
ಬೇಡ ಬಾ,
ಯಾಕೆ
ಜಾಗ ಸರಿ ಇಲ್ಲ.
ಯಾಕೆ ಸರಿ ಇಲ್ಲ? ದೇವಸ್ಥಾನ ಇತ್ತಾನೆ ಇಲ್ಲಿ.
ಹ್ಞೂ ಮಕ್ಕಳೆಲ್ಲ ಈಜೊಳಿತವೆ ನೋಡು.
ಹ್ಞೂ
ನಾವು aarathi ukkadಕ್ಕೆ ಹೋದಾಗೆಲ್ಲ ನಾವು ಆನ್ the way ಆ ಕಡೆಯಿಂದ ಬರಬೇಕಾದ್ರೆ ಇದು ಸಿಗುತ್ತೆ, ಯಾವುದೋ ಒಂದು ಊರು ಸಿಗುತ್ತೆ, ಅಲ್ಲಿ ನಾವು ಊಟ ಮಾಡ್ಕೊಂಬಂದ್ಬಿಡ್ತಿದ್ವಿ. ನಾನ್ ವೆಜ್ ಹೋಟೆಲ್ ಇದೆ ಅಲ್ಲಿ, ತುಂಬ ಚೆನ್ನಾಗಿದೆ. ಬಟ್ ಈ ಸರಿ ಮಾತ್ರ ನಾವು ಈ ಕಡೆ ಬೇರೆ ರೋಡಿಂದ ಬಂದಿದ್ದು, ಬೇರೆ ರೂಟಿಂದ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತ.
ಹ್ಞೂ
ನೋಡಿ ಆಂಜನೇಯನ ದೇವಸ್ಥಾನವೂ ಇದೆ, ಯಾವುದೋ ಒಂದು ಊರು ಮಧ್ಯದಿಂದ ಬಂದಿದ್ದು.
ಅಚ್ಚಪ್ಪನ ಕೊಪ್ಪಲು.
ಇದೇ ಅಚ್ಚಪ್ಪನ ಕೊಪ್ಪಲು. ಇದು ನಮ್ಮ ಕುಮಾರಣ್ಣ.
ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಡೆ ಈ ಕಡೆ ಸ್ಟ್ರೀಟ್ಸಲ್ಲಿ ತೆಂಗಿನ ಮರಗಳು ಹಾಕಿರೋದು. ಈ ಥರದ್ದೊಂದು ಶೂಟಿಂಗಲ್ಲಿ ಅಲ್ಲಿ ಮಹಾದೇವಪುರ ಅಂತ ಇದೆ ನಮ್ಮ ಮೈಸೂರು ಮಂಡ್ಯ ಸೈಡು, ಅಲ್ಲಿ ಇದೇ
ಸುಮ್ಮನೆ ಇರೋ ಚಿನ್ನಿ, ಬೇಡ.
ಅಣ್ಣ, ಕಾರ್ ಹೋಯ್ತದಲ್ವಾ?
ಥರ ಇದೆ ಸೇಮು.
ಏಯ್, ಅವಳು ಹುಷಾರಾಗಿ ನೋಡ್ಕೊಳ್ಳಿ.
ಏಮೋ ಇಲ್ಲಿ ಇದ್ರ ಮೇಲೆ ಸರ್ಕಸ್ ಮಾಡಕ್ ಬಂದಿದ್ಯಾ?
ನಮ್ಮ ಮನೆಯವರು ಈ ಕಡೆಯಿಂದ ಬಂದ್ಬಿಟ್ರು.
ಈಗನೇ ಹೇಳಿದೆ, ಲೋಕಲ್ ಹೋಗೋದು,
ಇಲ್ಲಿ ನೋಡಿ, ಒಬ್ಬರು ಈ ಕಡೆಯಿಂದ ಫುಲ್ ಹೋಗೋ ತನಕ ಆ ಕಡೆಯಿಂದ ಯಾರು ಬರೋಂಗಿಲ್ಲ, ಆ ಥರ ಚಿಕ್ಕ ಸೇತುವೆ ಇದು.
ಲೋಕಲ್ ಅಂತಲ್ಲ, ಮಾಮೂಲಿ ಇದಕ್ಕೆ ಹೋಗ್ತಿರಲ್ಲ, ಅದ್ರ ಹೆಸರೇನು, ಪಂಪ್ ಹೌಸ್ ಕಡೆಯಿಂದ.
ಪಂಪಾಸ್ಗೆ ಹೋಗೋದು.
ಅಲ್ಲಿ ಯಾರೋ ಈಸ್ಬಿಟ್ಟಾಡ್ದವ್ರೆ.
ಏ, ಹುಷಾರು.
ಯಾಕೆ? ಔ ಜಿಯಾ, wow Jiya, Hanuma, swing swing swing, wow Jiya.
ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಇದು ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣ ಇದು.
ಹ್ಮ್
ನೋಡು, ನಾವು ಇಲ್ಲಿ ಹೋಗೋವರೆಗೂ ಅವ್ರು ಬರಂಗಿಲ್ಲ.
ನೋಡಿ ಇಲ್ಲಿಂದ ಒಬ್ರು ಹೋಗೋ ತನಕ ಅಲ್ಲಿ ಪಾಪ ವೆಯ್ಟ್ ಮಾಡ್ತಾ ಇರ್ತಾರೆ.
ಕೋಟೆ ಮಹಾರಾಜ ಎಲ್ಲ ಇಲ್ಲೇ ಓಡಾಡ್ತಿದ್ರು ಇದೇ ರೋಡಲ್ಲಿ
ಇದೇ ರೋಡಲ್ಲಿ ಅಂದ್ರೆ
ಮೊದಲು. ಎಷ್ಟು ವರ್ಷ ಹಿಂದೆ ಕಟ್ಟೋದು ಗೊತ್ತಾ?
ಇದೊಂದು ಸೇತುವೆ ತುಂಬ ಹಳೇದು ಅಂತ ಅನ್ಸುತ್ತೆ ಇದು.
ಓ, ಇದು ಅಲ್ಲಿಂದ ಕಾಣುತ್ತಲ್ಲ ಶ್ರೀರಂಗಪಟ್ಟಣದ ಸೇತುವೆ, ಅದೇನಾ ಇದು?
ಹ್ಞೂ, ಅದೇನೆ.
ನಾವು ಮೊದಲೆಲ್ಲ ಅಲ್ಲಿ ತಡೆ ಹೊಡ್ಸ್ಕೊಂಡು ಬಾಬುರಾಯನ
ಇದೇ ಫಸ್ಟ್ ಟೈಮ್.
ಅಲ್ಲೊಂದೈತೆ, ಈ ಕಡೆ ಒಂದೈತೆ.
ಕೊಪ್ಪಳ ಕಡೆಯಿಂದ ಬರ್ತಿದ್ವಿ. ಆ ಬಾಬುರಾಯನ ಕೊಪ್ಪಲಲ್ಲಿ
ಅಲ್ಲ, ಮೇನ್ ರೋಡಿಂದ ಕಾಣುತ್ತಲ್ಲ ಅದಲ್ವಾ?
ಅದಲ್ಲ.
ಒಂದು ನಾನ್ ವೆಜ್ ಹೋಟೆಲ್ ಇದೆ, ತುಂಬ ಅಲ್ಲಿ ಸೆಲೆಬ್ರಿಟೀಸ್ ಎಲ್ಲರೂ ಬರ್ತಾರೆ ಅಲ್ಲಿ ಜಾಸ್ತಿ. ಅಲ್ಲಿ ಹೋಗಿದ್ದು ಬರ್ತೀವಿ. ಬಟ್ ಈ ಸರಿ ಬೇರೆ ಕಡೆಯಿಂದ ಬಂದ್ವಲ್ಲ, ಸೊ ಅದಕ್ಕೋಸ್ಕರ
ವೆಯ್ಟ್ ಮಾಡ್ಬಿಟ್ಟಪ್ಪ, ವೆಯ್ಟ್ ಮಾಡ್ಬಿಟ್ಟ.
ನೋಡಿ ಮೇನ್ ರೋಡಿಗೆ ಬಂದ್ವಿ. ನನ್ನಿಂದ ಈ ಕಡೆಯಿಂದ ಬಂದಂಗಾಯಿತು. ನಾನು ಸ್ವಲ್ಪ ಈ ಕಡೆ ಹಳ್ಳಿ ಸೈಡಿಂದ ಒಳಗಡೆಯಿಂದ ಹೋಗೋಣ ಅಂತ ಅಂದ್ಕೊಂಡು ನೋಡ್ತಾ ಇರ್ತೀನಿ. ನೋಡಿ ಅಲ್ಲಿಂದ ಬಂದಾದಮೇಲೆ ನಾವು ಅಲ್ಲಿ ಬಾಬುರಾಯನ ಕೊಪ್ಪಳಿಗೆ ಹೋಗಲಿಲ್ಲ ಅಂದ್ಬಿಟ್ಟು ಹನುಮಂತ ಹೋಟೆಲ್ಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ನಾನ್ ವೆಜ್ ಆರ್ಡ್ರ್ ಮಾಡಿಕೊಂಡು, ಮಾಮೂಲಿ ಪಲಾವ್ ಫೇಮಸ್ ಅಲ್ವಾ ಅಲ್ಲಿ, ಸೊ ನಮ್ಮ ನಮ್ಮ ಮನೆಯವರಿಬ್ಬರೂ ಪಲಾವ್ ತಿಂದ್ಕೊಂಡು ಬಂದ್ವಿ. ಪಾಪುಗೂ ಸ್ವಲ್ಪ ತಿನ್ನಿಸ್ಕೊಂಡು, ಅವಳು ಈ ಕಡೆಯಿಂದ ಹೋಗುವಾಗಲೇ ಮಲ್ಕೊಬಿಟ್ಟಿದ್ಲು. ಹಾಂ ನೋಡಿದ್ರಲ್ಲ, ಇಲ್ಲಿ ಇಲ್ಲಿ ಪಲಾವ್ ಬಗ್ಗೆ ಅಂತೂ ಹೇಳೋದೇ ಬೇಕಾಗಿಲ್ಲ, ಎಷ್ಟು ಕ್ವಾಲಿಟಿ ಆ್ಯಂಡ್ ಎಷ್ಟು ಪಬ್ಲಿಸಿಟಿ ಇದೆ ಇದಕ್ಕೆ ಅಂತ ಮೈಸೂರಲ್ಲಿರೋರು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಸೊ ಇದೊಂದು ನಾವೊಂದು ನಂಬಿಕೆ ಅಂತ, ಬಟ್ ಎಲ್ಲರಿಗೂ ಇದು ಏನು ಫೋರ್ಸ್ಫುಲಿ ಹೇಳಲೇಬೇಕು ಅಂತಲ್ಲ, ನಾವು ಆಚರಣೆ ಮಾಡ್ತಾ ಇದ್ದಿದ್ದು ಅಥವಾ ನಾವು ಏನೇನೆಲ್ಲ ರಿಚುವಲ್ಸ್ ಪಾಲಿಸ್ತೀವಿ ಅದ್ರ ಬಗ್ಗೆ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ guys. Bye, take care and subscribe ಮಾಡಿ ನನ್ನ ಚಾನಲ್ಗೆ. ಬಾಯ್.